ರಾತ್ರಿಯ ಗೀತೆಗಳು, ಅಕ್ಟೋಬರ್ ಇಪ್ಪತ್ತೊಂದು. ನಮ್ಮ ದೇವರಾದ ಕರ್ತನು ಸೂರ್ಯನು ಗುರಾಣಿಯೂ ಆಗಿದ್ದಾನೆ. ಕರ್ತನು ಕೃಪೆಯನ್ನು ಮಹಿಮೆಯನ್ನು ಕೊಡುತ್ತಾನೆ. ಸಂಪೂರ್ಣವಾಗಿ ನಡ್ಕೊಳ್ಳುವವರಿಗೆ ಆತನು ಯಾವ ಒಳ್ಳೆಯದನ್ನು ಹಿಂದೆಗೆಯುವುದಿಲ್ಲ. ಕೀರ್ತನೆಗಳು ಎಂಬತ್ನಾಲ್ಕು ಹನ್ನೊಂದು. ನಮ್ಮ ಮೇಲಿನ ವಾಕ್ಯವು ದಾವೀದನ ವರ್ಗದವರಿಗೆ, ಪ್ರೀತಿಯ ವರ್ಗದವರಿಗೆ, ಅಭಿಷೇಕ ಹೊಂದಿದವರಿಗೆ, ಕ್ರಿಸ್ತನ ಸದಸ್ಯರಿಗೆ ಒಂದು ದೊಡ್ಡ ಪ್ರೋತ್ಸಾಹವಾಗಿದೆ. ಇವರಿಗೆ ಕರ್ತನಾದ ದೇವರು ಸೂರ್ಯನು ಮತ್ತು ಗುರಾಣಿಯೂ ಆಗಿದ್ದಾನೆ. ಆತನು ಇವರನ್ನು ಜ್ಞಾನೋದಯ ಪಡಿಸುವುದು ಮಾತ್ರವಲ್ಲದೆ ಆತನು ಇವರಿಗೆ ಆಶೀರ್ವಾದಗಳು ದಯಪಾಲಿಸಿದ ನಂತರ ಇದರಿಂದ ಗಾಯಗೊಳ್ಳದಂತೆ ನೋಡಿಕೊಳ್ಳುತ್ತಾನೆ. ಆತನು ಇವರನ್ನು ಎಲ್ಲ ಶತ್ರುಗಳಿಂದ ಕಾಪಾಡುವನು ಮತ್ತು ಯಾವುದೇ ರೀತಿಯಲ್ಲಿ ಗಾಯ ಉಂಟಾಗದಂತೆ ರಕ್ಷಿಸುವನು. ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಒಳ್ಳೆಯದಕ್ಕಾಗಿ ಒಟ್ಟಾಗಿ ಸಂಭವಿಸುತ್ತವೆಂದು ನಾವು ಬಲ್ಲೆವು. ಅಂತಹ ಆಶೀರ್ವಾದದ ಭರವಸೆಗಳೊಂದಿಗೆ ನಾವು ಭವಿಷ್ಯದ ಸಂತೋಷದಿಂದ ಮತ್ತು ಆತ್ಮವಿಶ್ವಾಸದಿಂದ ದೇವರು ನಂಬಿಗಸ್ತರಿಗೆ ವಾಗ್ದಾನ ಮಾಡಿದ ಮಹಿಮೆಯುಳ್ಳ ಪ್ರತಿಫಲಗಳಲ್ಲಿ ಪಾಲು ಹೊಂದುತ್ತೇವೆಂದು ಎದುರು ನೋಡಬಹುದು. ರೀಪ್ರಿಂಟ್ ನಾಲ್ಕು ಸಾವಿರದ ಎರಡು ನೂರ ಹತ್ತೊಂಬತ್ತು.
ನಮಸ್ಕಾರ. ಇಂದಿನ ನಮ್ಮ ಆಳವಾದ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಾವು ನೋಡ್ತಾ ಇರೋದು ಆ, ಕೀರ್ತನೆ ಎಂಬತ್ನಾಲ್ಕು ಹನ್ನೊಂದು. ತುಂಬ ಜನರಿಗೆ ಗೊತ್ತಿರೋ ವಾಕ್ಯ ಇದು. ಕರ್ತನಾದ ದೇವರು ಸೂರ್ಯನೂ ಗುರಾಣಿಯೂ ಆಗಿದ್ದಾನೆ, ಕರ್ತನು ಕೃಪೆಯನ್ನೂ ಮಹಿಮೆಯನ್ನೂ ದಯಪಾಲಿಸುವನು, ಯಥಾರ್ಥವಾಗಿ ನಡೆಯುವವರಿಗೆ ಆತನು ಯಾವ ಒಳ್ಳೆಯದನ್ನು ತಪ್ಪಿಸುವುದಿಲ್ಲ, ಅಲ್ವಾ?
ಹೌದು, ಪರಿಚಿತವಾದ ಸಾಲುಗಳೇ. ಆದ್ರೆ ನಾವಿವತ್ ಫೋಕಸ್ ಮಾಡ್ತಿರೋದು ರಾತ್ರಿ ಹಾಡುಗಳು, ಅಂದ್ರೆ ಸಾಂಗ್ಸ್ ಇನ್ the night ಅಂತ ಒಂದು ಮೂಲ ಇದೆ ನೋಡಿ.
ಓ ಹೌದು.
ಅದರಲ್ಲಿ ರಿಪ್ರಿಂಟ್ ಫೋರ್ ಟೂ ಒನ್ ನೈನ್ರಲ್ಲಿ ಈ ವಚನಕ್ಕೆ ಒಂದು ಒಂದು ವಿಶೇಷವಾದ ಅರ್ಥವನ್ನ ಕೊಟ್ಟಿದ್ದಾರೆ. ಒಂದು ನಿರ್ದಿಷ್ಟ ಗುಂಪಿಗೆ ಇದು ಹೇಗೆ ಅನ್ವಯಿಸುತ್ತೆ ಅಂತ ನೋಡಿದ್ದಾರೆ.
ಸರಿ ಸರಿ. ಹಾಗಾದ್ರೆ ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಈ ಮೂಲದ ಪ್ರಕಾರ ಈ ಕೀರ್ತನೆ ಹೇಗೆ ಒಂದು ಸ್ಪೆಸಿಫಿಕ್ ಗ್ರೂಪ್ಗೆ ಒಂದು ಭರವಸೆ, ಒಂದು ಪ್ರೋತ್ಸಾಹ ಕೊಡುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದು.
ಖಂಡಿತ.
ಹಾಗಾದ್ರೆ ಆ ಮೂಲ ಯಾರ ಬಗ್ಗೆ ಮಾತಾಡ್ತಿದೆ, ಯಾರಿಗೆ ಈ ವಚನ ಅನ್ವಯ ಆಗುತ್ತೆ ಅಂತ ಹೇಳುತ್ತೆ?
ಆ ಮೂಲದಲ್ಲಿ ಇದನ್ನ ಸ್ಪಷ್ಟವಾಗಿ ದಾವೀದನ ವರ್ಗಕ್ಕೆ ಅನ್ವಯಿಸಿದ್ದಾರೆ. ಇದೇ ಗುಂಪಿಗೆ ಬೇರೆ ಬೇರೆ ಹೆಸರುಗಳು ಇವೆ. ಪ್ರಿಯ ವರ್ಗ ಅಂತಾರೆ, ಅಭಿಷಿಕ್ತರು ಅಂತಾರೆ, ಅಥವಾ ಕ್ರಿಸ್ತನ ಸದಸ್ಯರು ಅಂತ ಕೂಡ ಉಲ್ಲೇಖ ಇದೆ.
ಓ, ಅಂದ್ರೆ ಇದು ಎಲ್ಲರಿಗೂ ಅನ್ವಯ ಆಗೋ ಸಾಮಾನ್ಯ ಹೇಳಿಕೆ ಅಲ್ಲ. ಬದಲಿಗೆ ಈ ಒಂದು ನಿರ್ದಿಷ್ಟ ಗುಂಪಿಗೆ ಮಾತ್ರ ದೇವರಿಂದ ಬರುವ ವಿಶೇಷ ವಾಗ್ದಾನ ಅಂತ ಆ ಮೂಲದ ಅಭಿಪ್ರಾಯ ಅಲ್ವಾ?
ಹೌದು, ನಿಖರವಾಗಿ. ಅವರ ವ್ಯಾಖ್ಯಾನ ಆ ರೀತಿಯಲ್ಲಿದೆ.
ಇಂಟ್ರೆಸ್ಟಿಂಗ್. ಹಾಗಾದರೆ ಈ ಗುಂಪಿಗೆ ದೇವರು ಸೂರ್ಯನಾಗಿದ್ದಾನೆ ಅಂದ್ರೆ ಅದರ ಅರ್ಥ ಏನು? ಜಸ್ಟ್ ಬೆಳಕು ಕೊಡೋದು ಅಂತಾನಾ, ಅಥವಾ ಬೇರೆ ಏನಾದರೂ ಇದೆಯಾ?
ಹ್ಮ್ ಅದಕ್ಕಿಂತ ಸ್ವಲ್ಪ ಹೆಚ್ಚು ಅಂತ ಹೇಳ್ಬೋದು. ಸೂರ್ಯ ಅಂದ್ರೆ ಬರೀ ದಾರಿ ತೋರ್ಸೋ ಬೆಳಕಲ್ಲ. ಈ ಮೂಲದ ಪ್ರಕಾರ ಇದು ಜ್ಞಾನೋದಯ, ಅಂದ್ರೆ ಆಳವಾದ ತಿಳುವಳಿಕೆ, ಸತ್ಯದ ಒಂದು ಪ್ರಕಾಶ. ಅದನ್ನು ದೇವರು ಈ ಗುಂಪಿಗೆ ಕೊಡ್ತಾನೆ ಅಂತ.
ಓ, ಹಾಗುನ್ನ. ಸೊ ಜ್ಞಾನೋದಯ. ಸರಿ, ಈಗ ಗುರಾಣಿ ವಿಷಯಕ್ಕೆ ಬರೋಣ. ಇದು ಇದು ನಮಗೆ ಗೊತ್ತಿರುವ ಹಾಗೆ ಶತ್ರುಗಳಿಂದ ರಕ್ಷಣೆ ಅಷ್ಟೇನಾ? ಕಾಮನ್ ಅರ್ಥ ಅಲ್ವಾ?
ಅಲ್ಲೇ ನೋಡಿ, ಇಲ್ಲೊಂದು ತುಂಬಾ ಆಸಕ್ತಿಕರವಾದ ಪಾಯಿಂಟ್ ಇದೆ. ಈ ಮೂಲ ಏನ್ ಹೇಳುತ್ತೆ ಅಂದ್ರೆ, ದೇವ್ರು ಬರೀ ಶತ್ರುಗಳಿಂದ, ಅಂದ್ರೆ ಹೊರಗಿನ ತೊಂದ್ರೆಗಳಿಂದ ಮಾತ್ರ ಅಲ್ಲ, ಆತನು ತಾನೇ ಕೊಡುವ ಆಶೀರ್ವಾದಗಳು ಇರುತ್ತವಲ್ಲ, ಅದರಿಂದ ಉಂಟಾಗಬಹುದಾದ ಸಂಭಾವ್ಯ ಹಾನಿಯಿಂದಲೂ ರಕ್ಷಣೆ ಕೊಡ್ತಾನಂತೆ.
ಹ್ಮ್ ಹ್ಮ್ ಏನು? ಒಂದು ನಿಮಿಷ, ಆಶೀರ್ವಾದಗಳಿಂದ ಹಾನಿನಾ? ಅದು ಹೇಗೆ ಸಾಧ್ಯ? ಇದು ಇದು ತುಂಬಾ ವಿಚಿತ್ರವಾಗಿ ಕೇಳಿಸ್ತಿದೆ.
ಹೌದು, ಇದು ನಿಜಕ್ಕೂ ಗಮನಿಸಬೇಕಾದ ಒಂದು ಒಳನೋಟ. ಹೇಗೆ ಅಂದ್ರೆ, ಕೆಲವೊಮ್ಮೆ ಒಳ್ಳೆಯದೇ ನಮ್ಗೆ ಕೆಟ್ಟದ್ದಾಗಬಹುದು ಅಲ್ವಾ?
ಉದಾಹರಣೆಗೆ?
ಉದಾಹರಣೆಗೆ ಯೋಚಿಸಿ, ತುಂಬಾ ಸಂಪತ್ತು ಬಂತು ಅಂದ್ರೆ ಅದು ಅಹಂಕಾರ ತರಬಹುದು, ಅಥವಾ ದೇವ್ರನ್ನೇ ಮರೆಯೋ ಹಾಗೆ ಮಾಡಬಹುದು, ಅಥವಾ ಯಾವುದೋ ಒಂದು ಒಳ್ಳೆಯ ಸ್ಥಾನಮಾನ ಸಿಕ್ಕಾಗ ಅದು ನಮ್ಮನ್ನ ದಾರಿ ತಪ್ಪಿಸಬಹುದು.
ಹೌದು ಹೌದು, ನಿಜ.
ಸೊ ಈ ಮೂಲದ ಪ್ರಕಾರ ದೇವ್ರು ತನ್ನ ಪ್ರಿಯ ವರ್ಗಕ್ಕೆ ಇಂತಹ ಅಪಾಯಗಳಿಂದಲೂ ಕಾಯ್ತಾನೆ. ಆತನು ಕೊಡುವ ಕೃಪೆ, ಮಹಿಮೆ, ಆಶೀರ್ವಾದಗಳು ಅವ್ರನ್ನ ಹಾಳ್ ಮಾಡದ ಹಾಗೆ, ಅದ್ರಿಂದ ನೆಗೆಟಿವ್ ಪರಿಣಾಮ ಆಗದ ಹಾಗೆ ಆತನೇ ಗುರಾಣಿಯಾಗಿ ನಿಲ್ತಾನೆ. ಅಂದ್ರೆ ಇದು ಕಂಪ್ಲೀಟ್ ಪ್ರೊಟೆಕ್ಷನ್.
ವಾವ್.
ಅಂದ್ರೆ ಬರೀ ಕೆಟ್ಟದ್ರಿಂದ ಅಲ್ಲ, ಒಳ್ಳೇದ್ರಿಂದ ಬರಬಹುದಾದ ಕೆಟ್ಟ ಪರಿಣಾಮಗಳಿಂದಲೂ ರಕ್ಷಣೆ. ಇದು ದೇವರ ಕಾಳಜಿಯ ಒಂದು ಬೇರೆಯ ಲೆವೆಲ್ ತೋರಿಸುತ್ತೆ.
ಖಂಡಿತವಾಗಿಯೂ.
ಹಾಗಾದ್ರೆ ಇಂತಹ ಸೂರ್ಯ ಮತ್ತು ಇಂತಹ ಗುರಾಣಿ ಇರುವಾಗ ಈ ಗುಂಪಿನ ದೃಷ್ಟಿಕೋನ ಹೇಗಿರಬೇಕು ಭವಿಷ್ಯದ ಬಗ್ಗೆ?
ಆ ಖಂಡಿತವಾಗಿಯೂ ತುಂಬಾ ಭರವಸೆಯಿಂದ ಇರಬೇಕು. ಆ ಮೂಲದಲ್ಲಿ ರೋಮಾಪುರದವರಿಗೆ ಬರೆದ ಪತ್ರದ ವಾಕ್ಯ ನೆನಪಿಸ್ತಾರೆ, ದೇವರನ್ನು ಪ್ರೀತಿಸುವವರಿಗೆ, ಆತನ ಸಂಕಲ್ಪದ ಪ್ರಕಾರ ಕರೆಯಲ್ಪಟ್ಟವರಿಗೆ ಎಲ್ಲವೂ ಒಳಿತಿಗಾಗಿಯೇ ನಡೆಯುತ್ತದೆ ಅಂತ.
ಹ್ಮ್ ಹೌದು.
ದೇವರು ಸೂರ್ಯನಾಗಿ ದಾರಿ ತೋರಿಸಿ, ಗುರಾಣಿಯಾಗಿ ಹೀಗೆಲ್ಲ ರಕ್ಷಣೆ ಕೊಡ್ತಿರೋದ್ರಿಂದ ಭವಿಷ್ಯವನ್ನ ನಾವು ಸಂತೋಷದಿಂದ, ಒಂದು ದೃಢವಾದ ಆತ್ಮವಿಶ್ವಾಸದಿಂದ ಎದುರು ನೋಡ್ಬೋದು ಅಂತ ಆ ಮೂಲ ಹೇಳುತ್ತೆ.
ಹೌದು, ಇದು ಬರೀ ಈ ಕ್ಷಣಕ್ಕೆ ಸೀಮಿತ ಅಲ್ಲ, ಮುಂದೆ ದೇವರು ವಾಗ್ದಾನ ಮಾಡಿರೋ ಆ ದೊಡ್ಡ ಪ್ರತಿಫಲಗಳಲ್ಲಿ ಪಾಲು ಸಿಗುತ್ತೆ ಅನ್ನೋ ನಿರೀಕ್ಷೆಯನ್ನು ಇದು ಗಟ್ಟಿ ಮಾಡುತ್ತಲ್ವಾ?
ನಿಖರವಾಗಿ. ದೇವರ ಈ ಎರಡ ಮುಖ್ಯ ಗುಣಗಳು, ಸೂರ್ಯ ಮತ್ತು ಗುರಾಣಿ, ಈ ಮೂಲದಲ್ಲಿ ವಿವರಿಸಿರೋ ಹಾಗೆ ಆ ಗುಂಪಿಗೆ ಒಂದು ಸ್ಥಿರವಾದ ಅಡಿಪಾಯ, ನಿರಂತರವಾದ ಪ್ರೋತ್ಸಾಹ ಕೊಡುತ್ತೆ.
ಸರಿ, ಹಾಗಾದ್ರೆ ಇವತ್ತಿನ ಈ ವಿಶ್ಲೇಷಣೆಯ ಸಾರಾಂಶ ಏನು ಹೇಳ್ಬೋದು? ಅಂದ್ರೆ ಕೀರ್ತನೆ ಎಂಬತ್ನಾಲ್ಕು ಪಾಯಿಂಟ್ ಹನ್ನೊಂದು ಆ, ರಾತ್ರಿ ಹಾಡುಗಳು ಅನ್ನೋ ಮೂಲದ ಪ್ರಕಾರ ಎಲ್ಲರಿಗೂ ಅನ್ವಯ ಆಗುವ ಒಂದು ಸಾಮಾನ್ಯ ವಿಷಯ ಅಲ್ಲ.
ಹೌದು.
ಬದಲಿಗೆ ಇದು ದಾವೀದಿನ ವರ್ಗಕ್ಕೆ ದೇವರು ಕೊಡುವ ಸ್ಪೆಸಿಫಿಕ್ ಭರವಸೆ. ಒಂದು ಜ್ಞಾನೋದಯ, ಸೂರ್ಯ, ಇನ್ನೊಂದು ಕಂಪ್ಲೀಟ್ ಪ್ರೊಟೆಕ್ಷನ್, ಗುರಾಣಿ.
ಹೌದು, ಅದರಲ್ಲೂ ಮುಖ್ಯವಾಗಿ ಆಶೀರ್ವಾದಗಳಿಂದಲೂ ರಕ್ಷಣೆ ಅನ್ನೋ ಪಾಯಿಂಟ್.
ಅದೇ ಅದೇ ವಿಶೇಷ ಅನ್ಸಿದ್ದು.
ಹ್ಮ್ ಹಾಗಾಗಿ ಇದು ಕಷ್ಟದ ಸಮಯದಲ್ಲೂ ಭರವಸೆಯಿಂದ ಮುಂದೆ ನಡೆಯೋಕೆ ಸ್ಫೂರ್ತಿ ಕೊಡುತ್ತೆ.
ಓಕೆ.
ಇನ್ನು ಕೊನೆಯದಾಗಿ ಒಂದು ಯೋಚನೆಗೆ ಬಿಟ್ಟು ಹೋಗೋದಾದ್ರೆ, ದೇವರು ಗುರಾಣಿಯಾಗಿ ಆತನು ಕೊಡೋ ಒಳ್ಳೆಯ ವಿಷಯಗಳಿಂದಲೇ ಬರಬಹುದಾದ ಕೆಟ್ಟ ಪರಿಣಾಮಗಳಿಂದ ರಕ್ಷಿಸ್ತಾನೆ ಅನ್ನೋ ಈ ಐಡಿಯಾ ಇದೆಯಲ್ಲ, ಇದು ನಮ್ಮ ಜೀವನದಲ್ಲಿ ಬರೋ ಯಶಸ್ಸು ಅಥವಾ ಬೇರೆ ಆಶೀರ್ವಾದಗಳನ್ನ ನಾವು ಹೇಗೆ ನೋಡಬೇಕು, ಹೇಗೆ ನಿಭಾಯಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ಹೊಸ ಆಯಾಮ ಕೊಡುತ್ತೆ ಅಲ್ವಾ?
ಹ್ಮ್
ಬಹುಶಃ ಇದ್ರ ಬಗ್ಗೆ ಇನ್ನಷ್ಟು ಯೋಚನಿಸಬಹುದು.
ಖಂಡಿತವಾಗಿಯೂ ಯೋಚನೆ ಮಾಡಬೇಕಾದ ವಿಷಯವೇ. ತುಂಬಾ ಧನ್ಯವಾದಗಳು ಈ ಒಳನೋಟಗಳಿಗೆ.
ನಿಮ್ಗೂ ಧನ್ಯವಾದಗಳು.